nithyanuthana channel ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನಮ್ದು ಹೋಟೆಲ್ ಶಿವಾನಿ ಕೋಲ್ಡ್ ಡ್ರಿಂಕ್ಸ್ ಮತ್ತು ಸ್ವೀಟ್ಸ್. ನಾವು ಪುನಾ ಬೆಂಗಳೂರು ರೋಡ್ ಹೈವೇ ಪಕ್ಕದಲ್ಲಿರುವಂತಹ MK ಹುಬ್ಬಳ್ಳಿ ಗ್ರಾಮದಲ್ಲಿ ಇರುವಂತಹ ಹೋಟೆಲು. ನಮ್ಮಲ್ಲಿ ತುಂಬಾ ರುಚಿಕರವಾದ ಶಿರಸಿ ಅವಲಕ್ಕಿ ದೊರೆಯುತ್ತದೆ. ಇದನ್ನ ತಿನ್ಲಿಕ್ಕೆ ಅಂತಾನೆ ತುಂಬಾ ಊರು ಕ ತುಂಬಾ ದೂರದಿಂದ ಜನ ಬಂದು ಇಲ್ಲಿ ಶಿರಸಿ ಅವಲಕ್ಕಿಯನ್ನ ಸವಿತಾರೆ. ಅದನ್ನ ಮಾಡೋ ವಿಧಾನವನ್ನ ನೀವು ನಾ ಕಲಿಸಿಕೊಡ್ತಾ ಇದ್ದೀನಿ. ಶಿರಸಿ ಅವಲಕ್ಕಿ ಮಾಡಲು ಬೇಕಾದ ಸಾಮಗ್ರಿಗಳು: ಎಣ್ಣೆ, ಜೀರಿಗೆ, ಸಾಸಿವೆ, ರುಚಿಗೆ ತಕ್ಕಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ತೆಂಗಿನಕಾಯಿಯ ನೀರು, ಹಾಗೆ ಹೆಚ್ಚಿದ ಉಳ್ಳಾಗಡ್ಡಿ, ಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವು, ತುರಿಕೆ ಮಾಡಿದಂತ ಕೊಬ್ಬರಿ ಪುಡಿ ಇದು ಬೇಕಾಗುತ್ತದೆ. ಹಾಗೆ ಲೈಲನ್ ಅವಲಕ್ಕಿ ಅಥವಾ ಪೇಪರ್ ಅವಲಕ್ಕಿ ಅಂತ ಕರೀತೇವೆ ನಾವು, ಇವನ್ನ ಹಾಕಿ ಮಾಡ್ಬೇಕಾಗ್ತದೆ. ಮೊದಲನೇದಾಗಿ ಎಣ್ಣೆಯನ್ನ ಹಾಕೊಂಡು ಯಾವ ಪ್ರಮಾಣದಲ್ಲಿ ಅಸ ಹೆಚ್ಚಾಗಿ ಆ ಪ್ರಮಾಣಕ್ಕೆ ತಕ್ಕಂಗೆ ಎಣ್ಣೆಯನ್ನು ಬಳಸಿದ್ರೆ ಆಯ್ತು. ಸಾಸಿವೆಯನ್ನು ಹಾಕ್ತಾ ಇದ್ದೀನಿ, ಸ್ವಲ್ಪ ಜೀರಿಗೆ, ನಂತರ ಎಣ್ಣೆ ಕಾಯ್ತಾ ಇದೆ, ಜೀರಿಗೆ ಎಲ್ಲ ಉಳ್ಳಾಗಡ್ಡಿ, ಹೆಚ್ಚಿದ ಉಳ್ಳಾಗಡ್ಡಿ, ಮೆಣಸಿನಕಾಯಿ, ಕರಿಬೇವು, ಕೊತ್ತಂಬರಿ. ಸ್ವಲ್ಪ ಹೊತ್ತು ಬೇಯಿಸಿದ ನಂತರ ಗ್ಯಾಸ್ ಬಂದ್ ಮಾಡಿದ್ರೆ ಸಾಕು. ನಂತರ ಸಕ್ಕರೆ ನಮ್ಮ ಅರ್ಧ ಕೆಜಿಗೆ ಎಷ್ಟು ಬೇಕಲ್ಲ ರುಚಿಗೆ ತಕ್ಕಂಗ ಆಮೇಲೆ ಬೇಕಾರ ಹಾಕೋಬಹುದು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಇಷ್ಟಾದ್ರೆ ಒಂದು ಎರಡು ನಿಮಿಷ ಇದು ಆರಬೇಕು. ಆರಿದ ಮೇಲೆ ಅವಲಕ್ಕಿನ ಅದಕ್ಕ ಹಾಕ್ಬೇಕು. ಸ್ವಲ್ಪ ಆರ್ತಾ ಇದೆ, ಆರ್ಬೇಕು. ಯಾಕಂದ್ರ ಈ ಅವಲಕ್ಕಿ ಕಲಿಸುವಾಗ ಸ್ವಲ್ಪ ಅದ ಸುಡ್ತೈತಿ, ಸುಟ್ರೆ ಸರಿ ಇದಾಗೋದಿಲ್ಲ, ಸರಿಯಾಗಿ ಬೇಯಿಸಲು ಹೊಂದಿಸಲು ಅನುಕೂಲ ಆಗ್ತದೆ. ಆರ್ತಾ ಇದೆ. ಈಗ ಏನ ನಾವು ಲೈಲಾನ್ ಅವಲಕ್ಕಿ ಅಂತೀವಲ್ಲ ಅದನ್ನ ಮಿಕ್ಸ್ ಮಾಡ್ತಾ ಇದ್ದೀವಿ.
ಈಗ ಚೆನ್ನಾಗಿ ಮಿಕ್ಸ್ ಆಯ್ತು. ಇನ್ನೊಂದ್ ಸ್ವಲ್ಪ ಆರಬೇಕಾಯ್ತು. ಇನ್ನೊಂದ್ ಚಮಚ ತಗೋ. ಹಾ ರೀ, ಮತ್ತ್ ಸ್ವಲ್ಪ ಸಕ್ಕರೆನ ಮ್ಯಾಲ ಹೋದ್ರು ಹಾಕ್ಬೇಕು. ಉಪ್ಪು ಇನ್ನೊಂಚೂರ, ಅವಲಕ್ಕಿ ಸಪ್ಪ ಇರ್ತೈತಲ್ಲ, ಉಪ್ಪು ಸ್ವಲ್ಪ ಜಾಸ್ತಿನೇ, ಸಿಕ್ಕಾಪಟ್ಟೆ ಅಲ್ಲ, ಸ್ವಲ್ಪ. ಆ, ತೆಂಗಿನ ಹಾಲು, ಈ ಕಾಯಿ ಅಂತ ತೆರೆದಿರ್ತಲ್ಲ, ಅದ್ರ ಹಾಲನ್ನ ನಾವ ಹಾಕೋದು. ಮ್ಯಾಲ ಒಂದ್ ಸ್ವಲ್ಪ ಚಂದಕ್ಕ ಕೊತ್ತಂಬರಿ, ಹೆಚ್ಚಿರೋ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ಹಾಕಿ, ಕೊಬ್ಬರಿ ಪುಡಿ, ಶೇಂಗಾ ಕಾಳು ಮ್ಯಾಲ ಹೋದ್ರಸೋದು, ಇದ್ರಿಗೂ ಸ್ವಲ್ಪ ಹಾಕ್ಬೋದು. ಇದೇ ತರ ಮಾಡೋದು. ಈಗ ಶಿರಸಿ ಅವಲಕ್ಕಿ ತಯಾರಾಗಿದೆ. ಇದನ್ನ ಪ್ಲೇಟ್ಗೆ ಬಡಿಸ್ತಾ ಇದ್ದೀನಿ. ಎಂ ಕೆ ಹುಬ್ಬಳ್ಳಿಯ ಶಿವಾನಿ ಹೋಟೆಲ್ದ ಫೇಮಸ್ ಶಿರಸಿ ಅವಲಕ್ಕಿ ತಿನ್ನಲು ತಯಾರಾಗಿದೆ.